ಓಂ ಶಾಂತಿ. ಮುರಳಿಯ ದಿನಾಂಕ 17/6/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪು ಮತ್ತು ವಿದ್ಯಾಭ್ಯಾಸದಿಂದಲೇ ಡಬಲ್ ಕಿರೀಟ ಸಿಗುವುದು. ಆದ್ದರಿಂದ ತಮ್ಮ ಗುರಿ ಉದ್ದೇಶವನ್ನು ಸನ್ಮುಖದಲ್ಲಿಟ್ಟುಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಪ್ರಶ್ನೆ: ವಿಶ್ವರಚಯಿತ ತಂದೆ ತಾವು ಮಕ್ಕಳಿಗೆ ಯಾವ ಸೇವೆ ಮಾಡುತ್ತಾರೆ? ಉತ್ತರ: ಮಕ್ಕಳಿಗೆ ಬೇಹದ್ದಿನ ಆಸ್ತಿಯನ್ನು ಕೊಟ್ಟು ಸುಖಿಗಳನ್ನಾಗಿ ಮಾಡುವುದು ಇದು ಸೇವೆಯಾಗಿದೆ. ತಂದೆಯ ಹಾಗೆ ನಿಷ್ಕಾಮ ಸೇವೆಯನ್ನು ಯಾರೂ ಮಾಡಲು ಸಾಧ್ಯವಿಲ್ಲ. ಎರಡನೇ ಪಾಯಿಂಟು, ಬೇಹದ್ದಿನ ತಂದೆ ಬಾಡಿಗೆಯ ಸಿಂಹಾಸನವನ್ನು ತೆಗೆದುಕೊಂಡು ತಮ್ಮನ್ನು ವಿಶ್ವದ ಸಿಂಹಾಸನ ಅಧಿಕಾರಿಗಳನ್ನಾಗಿ ಮಾಡುತ್ತಾರೆ. ಸ್ವಯಂ ಮಯೂರ ಸಿಂಹಾಸನದ ಮೇಲೆ, ಅಂದರೆ ವಿಶ್ವ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವುದಿಲ್ಲ. ಆದರೆ ಮಕ್ಕಳನ್ನು ವಿಶ್ವ ಮಾಲೀಕನ ಸಿಂಹಾಸನದ ಮೇಲೆ ಕೂರಿಸುತ್ತಾರೆ. ತಂದೆಯ ಜಡ ಮಂದಿರಗಳನ್ನು ಕಟ್ಟುತ್ತಾರೆ, ಆದರೆ ಅದರಲ್ಲಿ ಅವರಿಗೆ ಆಸಕ್ತಿ ಏನು ಬರುತ್ತದೆ? ಸ್ವರ್ಗದ ರಾಜ್ಯವ ಭಾಗ್ಯವನ್ನು ಪಡೆಯುವ ಮಜಾ ಮಕ್ಕಳಿಗೆ ಬರುವುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಓಂ ಶಾಂತಿಯ ಅರ್ಥವನ್ನಂತೂ ತಂದೆ ತಿಳಿಸಿದ್ದಾರೆ. ಓಂ ಶಾಂತಿ ಎಂದು ತಂದೆಯೂ ಹೇಳುತ್ತಾರೆ, ತಾವು ಮಕ್ಕಳು ಹೇಳುತ್ತೀರಾ. ಏಕೆಂದರೆ ಆತ್ಮನ ಸ್ವಧರ್ಮ ಶಾಂತಿಯಾಗಿದೆ. ತಾವೀಗ ಅರಿತುಕೊಂಡಿದ್ದೀರ, ನಾವು ಶಾಂತಿಧಾಮದಿಂದ ಬರುತ್ತೇವೆ. ಮೊಟ್ಟ ಮೊದಲು ಸುಖಧಾಮದಲ್ಲಿ ಬರುತ್ತೇವೆ, ನಂತರ 84 ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ದುಃಖಧಾಮದಲ್ಲಿ ಬರುತ್ತೇವೆ. ಇದಂತೂ ನೆನಪಿರುತ್ತೆ ಅಲ್ವಾ? ತಾವು ಮಕ್ಕಳು 84 ಜನ್ಮಗಳನ್ನು ಪಡೆಯುತ್ತಾ ಜೀವಾತ್ಮರೇ ಆಗಿರುತ್ತೀರಾ. ತಂದೆ ಜೀವಾತ್ಮ ಆಗುವುದಿಲ್ಲ. ತಂದೆ ತಿಳಿಸುತ್ತಾರೆ, ನಾನು ತಾತ್ಕಾಲಿಕವಾಗಿ ಬ್ರಹ್ಮ ಬಾಬಾರವರ ಶರೀರವನ್ನು ಆಧಾರವಾಗಿ ಪಡೆದುಕೊಳ್ಳುತ್ತೇನೆ. ಇಲ್ಲವೆಂದರೆ ಹೇಗೆ ಓದಿಸುವುದು? ಮಕ್ಕಳಿಗೆ ಪದೇ ಪದೇ ಹೇಗೆ ತಿಳಿಸುತ್ತಾರೆ ತಂದೆ, ಮಕ್ಕಳೇ ಮನ್ಮನ ಭವ, ತಮ್ಮ ರಾಜಧಾನಿಯನ್ನು ನೆನಪು ಮಾಡಿ. ಇದಕ್ಕೆ ಸೆಕೆಂಡಿನಲ್ಲಿ ವಿಶ್ವದ ರಾಜ್ಯಭಾಗ್ಯ ಎಂದು ಹೇಳಲಾಗುವುದು. ಬೇಹದ್ದಿನ ತಂದೆ ಆಗಿದ್ದಾರೆ ಅಲ್ವಾ? ಆದ್ದರಿಂದ ಅವಶ್ಯವಾಗಿ ಬೇಹದ್ದಿನ ಆಸ್ತಿ ಮತ್ತು ಬೇಹದ್ದಿನ ಖುಷಿಯನ್ನು ಕೊಡುತ್ತಾರೆ. ತಂದೆ ಬಹಳ ಸಹಜವಾದ ಮಾರ್ಗವನ್ನು ತೋರಿಸುತ್ತಾರೆ. ಮಕ್ಕಳೇ, ಈಗ ಈ ದುಃಖಧಾಮವನ್ನು ಬುದ್ಧಿಯಿಂದ ತೆಗೆದುಹಾಕಿರಿ. ಯಾವ ಹೊಸ ಪ್ರಪಂಚ ಸ್ವರ್ಗವನ್ನು ಸ್ಥಾಪನೆ ಮಾಡಲಾಗುತ್ತಿದೆಯೋ ಅದರ ಮಾಲೀಕರಾಗಲು ನನ್ನನ್ನು ನೆನಪು ಮಾಡಿರಿ. ಅದರಿಂದ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ತಾವು ಸತೋ ಪ್ರಧಾನರಾಗುತ್ತೀರಾ. ಇದಕ್ಕೆ ಸಹಜ ನೆನಪು ಎಂದು ಹೇಳಲಾಗುವುದು. ಹೇಗೆ ಮಕ್ಕಳು ಲೌಕಿಕ ತಂದೆಯನ್ನು ಎಷ್ಟು ಸಹಜವಾಗಿ ನೆನಪು ಮಾಡುತ್ತಾರೆ, ಹಾಗೆಯೇ ತಾವು ಮಕ್ಕಳು ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಏಕೆಂದರೆ ತಂದೆಯೇ ದುಃಖದಿಂದ ಬಿಡಿಸಿ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ಬಹಳ ಸಹಜ ಮಾತನ್ನು ತಂದೆ ತಿಳಿಸುತ್ತಾರೆ. ಮಕ್ಕಳೇ, ತಮ್ಮ ಶಾಂತಿಧಾಮವನ್ನು ನೆನಪು ಮಾಡಿರಿ. ಅದು ತಂದೆಯ ಮನೆಯೂ ಆಗಿದೆ, ನಿಮ್ಮ ಮನೆಯೂ ಆಗಿದೆ. ಹೊಸ ಪ್ರಪಂಚವನ್ನು ನೆನಪು ಮಾಡಿರಿ, ಅದು ನಿಮ್ಮ ರಾಜಧಾನಿಯಾಗಿದೆ. ತಂದೆ ತಾವು ಮಕ್ಕಳಿಗೆ ಎಷ್ಟು ನಿಷ್ಕಾಮ ಸೇವೆ ಮಾಡುತ್ತಿದ್ದಾರೆ. ತಾವು ಮಕ್ಕಳನ್ನು ಸುಖಿಗಳನ್ನಾಗಿ ಮಾಡಿ ವಾನಪ್ರಸ್ಥ ಪರಮಧಾಮದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ನಿರ್ವಾಣಧಾಮ ಪರಮಧಾಮಕ್ಕೆ ವಾನಪ್ರಸ್ಥ ಎಂದು ಹೇಳಲಾಗುವುದು. ತಂದೆ ಮಕ್ಕಳ ಸೇವೆ ಮಾಡಲು ಅಂದರೆ ಅರ್ಥ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ. ಈ ಬ್ರಹ್ಮ ಬಾಬಾರವರು ಸಹ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಾರೆ. ಶಿವತಂದೆಯಂತೂ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಶಿವನ ಮಂದಿರಗಳು ಇವೆ. ಅವರಿಗೆ ಯಾರೂ ತಂದೆ ಅಥವಾ ಶಿಕ್ಷಕ ಇಲ್ಲ. ಅವರ ಬಳಿ ಪೂರ್ತಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ಅಂದಾಗ ಅದು ಎಲ್ಲಿಂದ ಬಂದಿತು? ಯಾವುದೇ ವೇದಶಾಸ್ತ್ರಗಳನ್ನು ಓದಿದಾರ ತಂದೆ? ಇಲ್ಲ. ತಂದೆಯಂತೂ ಜ್ಞಾನಸಾಗರ, ಸುಖ ಶಾಂತಿಯ ಸಾಗರ ಆಗಿದ್ದಾರೆ. ತಂದೆಯ ಮಹಿಮೆ ಮತ್ತು ದೈವಿ ಗುಣವುಳ್ಳ ಮನುಷ್ಯರ ಮಹಿಮೆಯಲ್ಲಿ ವ್ಯತ್ಯಾಸವಿದೆ. ತಾವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ದೇವತೆಗಳಾಗುತ್ತೀರಾ. ಮೊದಲು ಅಸುರಿ ಗುಣಗಳಿತ್ತು. ಅಸುರರಿಂದ ದೇವತೆಗಳನ್ನಾಗಿ ಮಾಡುವುದು ತಂದೆಯ ಕರ್ತವ್ಯವಾಗಿದೆ. ಗುರಿ ಉದ್ದೇಶ ನಿಮ್ಮ ಸನ್ಮುಖದಲ್ಲಿದೆ ಅಂದಾಗ ಅವಶ್ಯವಾಗಿ ಇಂತಹ ಶ್ರೇಷ್ಠ ಕರ್ಮ ಮಾಡಿರುತ್ತಾರೆ. ಕರ್ಮ, ಅಕರ್ಮ, ವಿಕರ್ಮದ ಗತಿ ಅಥವಾ ಪ್ರತಿಯೊಂದು ಮಾತನ್ನು ತಿಳಿಸುವುದರಲ್ಲಿ ಒಂದು ಸೆಕೆಂಡ್ ಹಿಡಿಸುವುದು. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಪಾತ್ರವನ್ನು ಅಭಿನಯಿಸಲೇಬೇಕಾಗಿದೆ. ಇದು ನಿಮಗೆ ಅನಾದಿ ಅವಿನಾಶಿ ಪಾತ್ರ ಸಿಕ್ಕಿದೆ. ತಾವು ಎಷ್ಟು ಬಾರಿ ಸುಖ ದುಃಖದ ಆಟದಲ್ಲಿ ಬಂದಿದ್ದೀರಾ, ಎಷ್ಟು ಬಾರಿ ನೀವು ವಿಶ್ವಕ್ಕೆ ಮಾಲೀಕರಾಗಿದ್ದೀರಾ. ತಂದೆ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಸುಪ್ರೀಂ ಸೋಲ್ ಅಂದರೆ ಪರಮಾತ್ಮ.
ಎಷ್ಟು ಸೂಕ್ಷ್ಮವಾಗಿದ್ದಾರೆ. ಆ ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ಆದ್ದರಿಂದ ಆತ್ಮರಿಗೆ ತಮ್ಮ ಸಮಾನರಾಗುವ ಜ್ಞಾನವನ್ನು ಕೊಡುತ್ತಾರೆ. ತಾವು ಪ್ರೇಮ ಸಾಗರ, ಸುಖ ಸಾಗರರಾಗಿದ್ದೀರಾ. ದೇವತೆಗಳಲ್ಲಿ ನೋಡಿ ಎಷ್ಟು ಪ್ರೀತಿ ಇರುತ್ತೆ, ಎಂದಿಗೂ ಜಗಳ ಮಾಡಿಕೊಳ್ಳುವುದಿಲ್ಲ. ಅಂದಾಗ ತಂದೆ ಬಂದು ನಮ್ಮನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಮತ್ತಾರೂ ಸಹ ಈ ರೀತಿ ಮಾಡಲು ಸಾಧ್ಯವಿಲ್ಲ. ನಾಟಕ ಸ್ಥೂಲವತನದಲ್ಲಿ ನಡೆಯುವುದು. ಆದಿ ಸನಾತನ ದೇವಿ ದೇವತಾ ಧರ್ಮದ ನಂತರ ಇಸ್ಲಾಮಿ, ಬೌದ್ಧಿ ಮುಂತಾದವು ನಂಬರ್ ವಾರಾಗಿ ಬರುತ್ತವೆ ಡ್ರಾಮದಲ್ಲಿ. ಬಾಬಾ ಹೇಳ್ತಾರೆ, 84 ಜನ್ಮಗಳನ್ನು ತಾವೇ ಪಡೆದುಕೊಳ್ಳುತ್ತೀರಾ. ಆತ್ಮರು ಮತ್ತು ಪರಮಾತ್ಮ ಬಹಳ ಕಾಲ ಅಗಲಿ ಹೋಗಿದ್ದರು ಎಂಬ ಗಾಯನವೂ ಸಹ ಇದೆ. ಮಧುರಾತಿ ಮಧುರ ಮಕ್ಕಳೇ, ಮೊಟ್ಟ ಮೊದಲು ವಿಶ್ವದಲ್ಲಿ ಪಾತ್ರವನ್ನು ಅಭಿನಯಿಸಲು ತಾವು ಬಂದಿರಿ. ಇದನ್ನು ತಂದೆಯೇ ಹೇಳುತ್ತಾರೆ. ನಾನು ಸ್ವಲ್ಪ ಸಮಯಕ್ಕೋಸ್ಕರ ಈ ಬ್ರಹ್ಮ ಬಾಬಾರವರಲ್ಲಿ ಪ್ರವೇಶ ಮಾಡುತ್ತೇನೆ. ಇದು ಹಳೆಯ ಚಪ್ಪಲಿಯಾಗಿದೆ. ಪುರುಷರಿಗೆ ಒಬ್ಬ ಸ್ತ್ರೀ ಶರೀರ ಬಿಟ್ಟರೆ ಹಳೆಯ ಚಪ್ಪಲಿ ಹೋಯಿತೆಂದು ತಿಳಿದು ಮತ್ತೊಬ್ಬರನ್ನು ವಿವಾಹ ಮಾಡಿಕೊಳ್ಳುತ್ತಾರೆ. ಇವರದ್ದು ಸಹ ಹಳೆಯ ತನುವಾಗಿದೆ. 84 ಜನ್ಮಗಳ ಚಕ್ರವನ್ನು ಸುತ್ತಿ ಬಂದಿದ್ದಾರೆ. ತತ್ತತ್ವಂ, ನಾನು ಬಂದು ಈ ರಥದ ಆಧಾರವನ್ನು ಪಡೆದುಕೊಳ್ಳುತ್ತೇನೆ. ಪಾವನ ಪ್ರಪಂಚದಲ್ಲಿ ಎಂದಿಗೂ ಸಹ ನಾನು ಬರುವುದಿಲ್ಲ. ತಾವು ಪತಿತರಾಗಿದ್ದೀರಾ, ಆದ್ದರಿಂದ ನನ್ನನ್ನು ಬನ್ನಿ ಪಾವನರನ್ನಾಗಿ ಮಾಡಿ ಎಂದು ಕರೆಯುತ್ತೀರಾ. ಕೊನೆಗೂ ನಿಮ್ಮ ನೆನಪು ಫಲದಾಯಕವಾಯಿತು ಅಲ್ವಾ? ಯಾವಾಗ ಹಳೆಯ ಪ್ರಪಂಚ ಸಮಾಪ್ತಿಯಾಗುವುದು ಸಮಯ ಬರುತ್ತೆ. ಯಾವಾಗ ಹಳೆಯ ಪ್ರಪಂಚ ಸಮಾಪ್ತಿಯಾಗುವ ಸಮಯ ಬರುತ್ತೆ, ಆಗ ನಾನು ಬರುತ್ತೇನೆ. ಬ್ರಹ್ಮರವರ ಮೂಲಕ ಸ್ಥಾಪನೆ ಅಂದರೆ ಅರ್ಥ ಬ್ರಾಹ್ಮಣರ ಮೂಲಕ ಸ್ಥಾಪನೆಯ ಕಾರ್ಯ ಮಾಡಲಾಗುವುದು. ಮೊದಲು ಶಿಕೆಗೆ ಸಮಾನ ಬ್ರಾಹ್ಮಣರು, ನಂತರ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇದು ಬಾಜೋಲಿ ಆಟವಾಗಿದೆ. ಈಗ ದೇಹದ ಅಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಗಳಾಗಬೇಕು. ತಾವು 84 ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಾ. ತಂದೆ ಹೇಳುತ್ತಾರೆ, ನಾನು ಒಂದೇ ಬಾರಿ ಕೇವಲ ಇವರ ಶರೀರವನ್ನು ಬಾಡಿಗೆಯಾಗಿ ಪಡೆದುಕೊಳ್ಳುತ್ತೇನೆ. ನಾನು ಈ ಬ್ರಹ್ಮ ಬಾಬರವರ ಈ ಶರೀರಕ್ಕೆ ಮಾಲೀಕ ಅಲ್ಲ. ಇದನ್ನಂತೂ ನಾನು ಬಿಡಬೇಕಾಗುವುದು. ನಾನು ಬಾಡಿಗೆ ಕೊಡುತ್ತೇನೆ. ತಂದೆಯೂ ಸಹ ಹೇಳುತ್ತಾರೆ, ನಾನು ಬಾಡಿಗೆ ಕೊಡುತ್ತೇನೆ ಅಂದಾಗ ಬೇಹದ್ದಿನ ತಂದೆಯಾಗಿದ್ದಾರೆ ಅಲ್ವಾ? ಏನಾದರೂ ಬಾಡಿಗೆ ಕೊಡ್ತಾರೆ ಅಲ್ವಾ? ಈ ಸಿಂಹಾಸನವನ್ನು ನಿಮಗೆ ತಿಳಿಸಲು ಪಡೆದುಕೊಂಡಿದ್ದೇನೆ. ಈ ರೀತಿ ತಿಳುವಳಿಕೆ ಕೊಡುತ್ತೇನೆ. ಅದರಿಂದ ತಾವು ಸಹ ಸಿಂಹಾಸನ ಅಧಿಕಾರಿಗಳಾಗುತ್ತೀರಾ. ನಾನು ವಿಶ್ವರಾಜ್ಯ ಸಿಂಹಾಸನ ಅಧಿಕಾರಿ ಆಗುವುದಿಲ್ಲ.
ಇದನ್ನು ಸ್ವಯಂ ತಂದೆಯೇ ಹೇಳುತ್ತಾರೆ. ಸಿಂಹಾಸನ ಅಧಿಕಾರಿಗಳೆಂದರೆ ಮಯೂರ ಸಿಂಹಾಸನದ ಮೇಲೆ ಕೂರಿಸುತ್ತಾರೆ. ಶಿವತಂದೆಯ ನೆನಪಿನಲ್ಲಿ ಸೋಮನಾಥ ಮಂದಿರವನ್ನು ಮಾಡುತ್ತಾರೆ. ಇದರಿಂದ ನನಗೇನು ರುಚಿ ಬರುವುದೆಂದು ತಂದೆ ಹೇಳ್ತಾರೆ. ಜಡ ಪ್ರತಿಮೆಯನ್ನು ಮಾಡಿಡ್ತಾರೆ. ಖುಷಿಯಂತೂ ನೀವು ಮಕ್ಕಳಿಗೆ ಸ್ವರ್ಗದಲ್ಲಿ ಸಿಗತ್ತೆ, ನಾನಂತೂ ಸ್ವರ್ಗದಲ್ಲಿ ಬರುವುದಿಲ್ಲ. ಭಕ್ತಿ ಮಾರ್ಗ ಯಾವಾಗ ಪ್ರಾರಂಭವಾಗತ್ತೆ ಆಗ ಈ ಮಂದಿರ ಮುಂತಾದವುಗಳನ್ನು ಕಟ್ಟಿಸುತ್ತೀರಾ, ಎಷ್ಟೊಂದು ಖರ್ಚು ಮಾಡುತ್ತೀರಾ. ಆದರೂ ಸಹ ಅದನ್ನು ಕಳ್ಳರು ಲೂಟಿ ಮಾಡಿಕೊಂಡು ಹೋದರು. ರಾವಣ ರಾಜ್ಯದಲ್ಲಿ ನಿಮ್ಮ ಹಣ, ಅಧಿಕಾರ ಎಲ್ಲವೂ ಸಮಾಪ್ತಿಯಾಗುವುದು. ಈಗ ಆ ಮಯೂರ ಸಿಂಹಾಸನ ಇದೆಯಾ? ತಂದೆ ತಿಳಿಸುತ್ತಾರೆ, ಯಾವ ನನ್ನ ಮಂದಿರವನ್ನು ಕಟ್ಟಿಸುತ್ತೀರೋ ಅದನ್ನು ಮಹಮ್ಮದ್ ಗಜನವಿ ಬಂದು ಲೂಟಿ ಮಾಡಿ ತೆಗೆದುಕೊಂಡು ಹೋದರು. ಭಾರತದಂತಹ ಶ್ರೀಮಂತ ದೇಶ ಮತ್ಯಾವುದೂ ಇಲ್ಲ. ಇದರಂತಹ ತೀರ್ಥಸ್ಥಾನವೂ ಮತ್ಯಾವುದೂ ಇರಲು ಸಾಧ್ಯವಿಲ್ಲ. ಆದರೆ ಇತ್ತೀಚೆಗಂತೂ ಹಿಂದೂ ಧರ್ಮದ ಅನೇಕ ತೀರ್ಥಸ್ಥಾನಗಳಾಗಿವೆ. ವಾಸ್ತವದಲ್ಲಿ ಯಾವ ತಂದೆ ಸರ್ವರ ಸದ್ಗತಿ ಮಾಡುತ್ತಾರೆ ಆ ತಂದೆಯ ತೀರ್ಥಸ್ಥಾನ ಆಗಬೇಕು ಅಲ್ವಾ? ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ತಿಳಿಸುವುದರಲ್ಲಿ ಬಹಳ ಸಹಜವಾಗಿದೆ. ಆದರೆ ನಂಬರ್ ವಾರಾಗಿ ತಿಳಿದುಕೊಳ್ಳುತ್ತಾರೆ. ಏಕೆಂದರೆ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಸ್ವರ್ಗದ ಮಾಲೀಕರು ಈ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಇವರು ಉತ್ತಮರಿಗಿಂತ ಉತ್ತಮ ಪುರುಷರು. ಅವರಿಗೆ ದೇವತೆಗಳೆಂದು ಕರೆಯಲಾಗುವುದು. ದೈವಿ ಗುಣವುಳ್ಳವರಿಗೆ ದೇವತೆಗಳೆಂದು ಹೇಳಲಾಗುವುದು. ಈ ಶ್ರೇಷ್ಠ ದೇವತಾ ಧರ್ಮದವರು ಪ್ರವೃತ್ತಿ ಮಾರ್ಗದಲ್ಲಿದ್ದರು. ಆ ಸಮಯದಲ್ಲಿ ನಿಮ್ಮದು ಪ್ರವೃತ್ತಿ ಮಾರ್ಗವಿರುವುದು. ತಂದೆ ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡಿದ್ದರು. ನಂತರ ರಾವಣ ಎರಡೂ ಕಿರೀಟಗಳನ್ನು ಇಳಿಸಿದರು, ಪವಿತ್ರತೆಯ ಕಿರೀಟ ಮತ್ತು ರತ್ನಜಡಿತ ಕಿರೀಟ. ಪುನಃ ತಂದೆ ಬಂದು ಈ ನೆನಪು ಮತ್ತು ವಿದ್ಯಾಭ್ಯಾಸದಿಂದ ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡುತ್ತಾರೆ. ಆದ್ದರಿಂದಲೇ ಹೇಳಲಾಗುವುದು ಹೋ ಗಾಡ್ ಫಾದರ್ ಎಂದು. ನಮಗೆ ಮಾರ್ಗವನ್ನು ತೋರಿಸಿರಿ, ಮುಕ್ತರನ್ನಾಗಿ ಮಾಡಿರಿ ಅಂದಾಗ ನಿಮ್ಮ ಹೆಸರನ್ನು ಮಾರ್ಗದರ್ಶಕರೆಂದು ಹೇಳಲಾಗಿದೆ. ಪಾಂಡವರು, ಕೌರವರು, ಯಾದವರು ಯಾರು ಏನು ಮಾಡಿ ಹೋದರು? ಬಾಬಾ ನಮ್ಮನ್ನು ದುಃಖದ ರಾಜ್ಯದಿಂದ ಬಿಡಿಸಿರಿ, ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ತಂದೆಯೇ ಸತ್ಯಖಂಡದ ಸ್ಥಾಪನೆ ಮಾಡುತ್ತಾರೆ, ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುವುದು. ನಂತರ ರಾವಣ ಅಸತ್ಯ ಖಂಡವನ್ನಾಗಿ ಮಾಡುತ್ತಾರೆ.
ಮನುಷ್ಯರು ಕೃಷ್ಣ ಭಗವಾನು ವಾಚ ಎಂದು ಹೇಳುತ್ತಾರೆ, ಆದರೆ ತಂದೆ ಹೇಳುತ್ತಾರೆ ಶಿವ ಭಗವಾನು ವಾಚ. ಭಾರತವಾಸಿಗಳ ಹೆಸರು ಬದಲಾಯಿಸಿದ್ದರಿಂದ ಇಡೀ ಪ್ರಪಂಚವೇ ಬದಲಾಯಿತು. ಕೃಷ್ಣ ಅಂತೂ ದೇಹಧಾರಿಯಾಗಿದ್ದಾರೆ, ವಿದೇಹಿಯಂತೂ ಒಬ್ಬ ಶಿವ ತಂದೆಯಾಗಿದ್ದಾರೆ. ಈಗ ತಂದೆಯ ಮೂಲಕ ತಾವು ಮಕ್ಕಳಿಗೆ ಶಕ್ತಿ ಸಿಗುತ್ತದೆ. ತಾವು ಇಡೀ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಆಕಾಶ ಭೂಮಿ ಎಲ್ಲವೂ ನಿಮಗೆ ಸಿಗುವುದು. ಮುಕ್ಕಾಲು ಕಲ್ಪದವರೆಗೆ ನಿಮ್ಮನ್ನು ಯಾರೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ, ಯಾರಿಗೂ ಆ ಶಕ್ತಿ ಇಲ್ಲ. ಯಾವಾಗ ಅವರ ವೃದ್ಧಿಯಾಗಿ ಕೋಟ್ಯಾಂತರ ಅಂದಾಜಿನಲ್ಲಿ ಅವರ ಸಂಖ್ಯೆಯಾಗುವುದು, ಆಗ ಸೈನ್ಯವನ್ನು ತೆಗೆದುಕೊಂಡು ಬಂದು ಗೆಲ್ಲುತ್ತಾರೆ. ತಂದೆ ಮಕ್ಕಳಿಗೆ ಎಷ್ಟೊಂದು ಸುಖ ಕೊಡುತ್ತಾರೆ. ತಂದೆಯ ಗಾಯನವಿದೆ, ದುಃಖಹರ್ತ ಸುಖಕರ್ತ. ಈ ಸಮಯದಲ್ಲಿ ತಂದೆ ನಿಮಗೆ ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿಸುತ್ತಾರೆ. ರಾವಣ ರಾಜ್ಯದಲ್ಲಿ ಕರ್ಮಗಳು ವಿಕರ್ಮಗಳಾಗುತ್ತವೆ. ಸತ್ಯಯುಗದಲ್ಲಿ ಪ್ರತಿ ಕರ್ಮ ಅಕರ್ಮವಾಗುವುದು. ಈಗ ತಮಗೆ ಒಬ್ಬ ಸದ್ಗುರು ತಂದೆ ಸಿಕ್ಕಿದ್ದಾರೆ. ಅವರಿಗೆ ಪತಿಯರ ಪತಿ ಎಂದು ಹೇಳಲಾಗುವುದು. ಏಕೆಂದರೆ ಆ ಪತಿಯರು ಸಹ ಅವರನ್ನೇ ನೆನಪು ಮಾಡುತ್ತಾರೆ, ಶಿವ ತಂದೆಯನ್ನ. ಆದ್ದರಿಂದ ಇದು ಎಷ್ಟು ವಿಚಿತ್ರವಾದ ನಾಟಕವಾಗಿದೆ. ಇಷ್ಟು ಸೂಕ್ಷ್ಮ ಆತ್ಮನಲ್ಲಿ ಅವಿನಾಶಿ ಪಾತ್ರ ಅಡಕವಾಗಿದೆ, ಎಂದಿಗೂ ಅಳಿಸಿ ಹೋಗುವುದಿಲ್ಲ. ಇದಕ್ಕೆ ಅನಾದಿ ಅವಿನಾಶಿ ನಾಟಕವೆಂದು ಹೇಳಲಾಗುವುದು. ಭಗವಂತ ಒಬ್ಬರು, ಗಾಡ್ is one. ರಚನೆ ಅಥವಾ ಏಣಿ ಅಥವಾ ಚಕ್ರ ಎಲ್ಲವೂ ಒಂದೇ ಆಗಿದೆ. ಯಾರೂ ರಚನೆಯನ್ನಾಗಲಿ ರಚಯಿತನನ್ನಾಗಲಿ ತಿಳಿದುಕೊಂಡಿಲ್ಲ. ಋಷಿ ಮುನಿಗಳು ಕೂಡ ಹೇಳುತ್ತಾರೆ ನಮಗೆ ಗೊತ್ತಿಲ್ಲ ಎಂದು. ಈಗ ತಾವು ಸಂಗಮದಲ್ಲಿ ಕುಳಿತಿದ್ದೀರಾ. ನಿಮ್ಮ ಯುದ್ಧ ಮಾಯೆಯ ಜೊತೆಗಿದೆ, ಅದು ನಿಮ್ಮನ್ನು ಬಿಡುವುದಿಲ್ಲ. ಮಕ್ಕಳು ಹೇಳುತ್ತಾರೆ, ಬಾಬಾ ಮಾಯೆಯ ಪೆಟ್ಟು ಬಿದ್ದಿತು ಎಂದು. ಅದಕ್ಕೆ ತಂದೆ ಹೇಳ್ತಾರೆ, ಮಕ್ಕಳೇ ಮಾಡಿಕೊಂಡಿರುವಂತಹ ಸಂಪಾದನೆ ಎಲ್ಲವೂ ಸಮಾಪ್ತಿ ಮಾಡಿಕೊಂಡಿರಿ. ನಿಮಗೆ ಸ್ವಯಂ ಭಗವಂತನೇ ಓದಿಸುತ್ತಾರೆ ಅಂದಾಗ ಬಹಳ ಚೆನ್ನಾಗಿ ಓದಬೇಕು. ಇಂತಹ ವಿದ್ಯಾಭ್ಯಾಸ ಮತ್ತೆ 5000 ವರ್ಷಗಳ ನಂತರವೇ ಸಿಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈ ದುಃಖಧಾಮದಿಂದ ಬುದ್ಧಿಯೋಗವನ್ನು ತೆಗೆದು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುವಂತಹ ತಂದೆಯನ್ನು ನೆನಪು ಮಾಡಬೇಕು, ಸತೋಪ್ರಧಾನರಾಗಬೇಕು. ಎರಡನೇ ಪಾಯಿಂಟು, ತಂದೆಯ ಸಮಾನ ಪ್ರೇಮ ಸಾಗರ, ಶಾಂತಿ ಸುಖದ ಸಾಗರರಾಗಬೇಕು. ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿದು ಸದಾ ಶ್ರೇಷ್ಠ ಕರ್ಮವನ್ನು ಮಾಡಬೇಕು. ವರದಾನ, ಸದಾ ಉಮಂಗ ಉತ್ಸಾಹದಲ್ಲಿರುತ್ತಾ ಮನಸ್ಸಿನಲ್ಲಿ ಖುಷಿಯ ಹಾಡನ್ನು ಹಾಡುವಂತಹ ಅವಿನಾಶಿ ಅದೃಷ್ಟವಂತರಾಗಿರಿ. ವರದಾನದ ವಿಶ್ಲೇಷಣೆ, ನಾವು ಅದೃಷ್ಟವಂತ ಮಕ್ಕಳು ಅವಿನಾಶಿ ವಿಧಿಯಿಂದ ಅವಿನಾಶಿ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ತಮ್ಮ ಮನಸ್ಸಿನಿಂದ ಸದಾ ವಾಹ ವಾಹನ ಖುಷಿಯ ಗೀತೆ ಹಾಡುತ್ತಿರುತ್ತದೆ. ವಾಹ ಬಾಬಾ, ವಾಹ ನನ್ನ ಅದೃಷ್ಟ, ವಾಹ ಮಧುರ ಪರಿವಾರ, ವಾಹ ಶ್ರೇಷ್ಠ ಸಂಗಮದ ಆಹ್ಲಾದಕರ ಸಮಯ. ಪ್ರತಿ ಕರ್ಮ ವಾಹ ವಾಹ ಆಗಿದೆ. ಆದ್ದರಿಂದ ತಾವು ಅವಿನಾಶಿ ಅದೃಷ್ಟವಂತರಾಗಿದ್ದೀರಾ. ತಮ್ಮ ಮನಸ್ಸಿನಲ್ಲಿ ಏಕೆ ಮತ್ತು ನಾನು ಎಂದು ಬರಲು ಸಾಧ್ಯವಿಲ್ಲ. ಏಕೆ ಮತ್ತು ನಾನು, ವೈ ಮತ್ತು ಐ, ಇದಕ್ಕೆ ಬದಲಾಗಿ ವಾಹ ವಾಹ, ಐಗೆ ಬದಲಾಗಿ ನಾನು ಅನ್ನುವುದಕ್ಕೆ ಬದಲಾಗಿ ಬಾಬಾ ಬಾಬಾ ಎಂಬ ಶಬ್ದವೇ ಬರುವುದು. ಸ್ಲೋಗನ್, ಯಾವ ಸಂಕಲ್ಪ ಮಾಡುತ್ತೀರಾ ಅದಕ್ಕೆ ಅವಿನಾಶಿ ಸರ್ಕಾರದ ಸ್ಟಾಂಪ್ ಹಾಕಿರಿ, ಆಗ ಅಟಲವಾಗುವುದು. ಮಮ್ಮಾರವರ ಮಧುರ ಮಹಾವಾಕ್ಯಗಳು. ಜೀವನದ ಆಸೆ ಪೂರ್ಣವಾಗುವ ಸುವರ್ಣ ಸಮಯ. ನಾವೆಲ್ಲ ಆತ್ಮರಿಗೆ ಬಹಳ ಸಮಯದಿಂದ ಇದೇ ಆಸೆ ಇತ್ತು, ಜೀವನದಲ್ಲಿ ಸದಾ ಸುಖ ಶಾಂತಿ ಇರಲಿ ಎಂದು. ಈಗ ಬಹಳ ಸಮಯದ ಆಸೆ ಎಂದು ಪೂರ್ಣವಾಗುವುದು. ಈಗ ಇದಾಗಿದೆ ತಮ್ಮ ಅಂತಿಮ ಜನ್ಮ. ಅಂತಿಮ ಜನ್ಮದಲ್ಲಿಯೂ ಅಂತಿಮ. ನಾನಿನ್ನೂ ಚಿಕ್ಕವನಾಗಿದ್ದೇನೆ, ಚಿಕ್ಕವರಿಗಾಗಲಿ ದೊಡ್ಡವರಿಗಾಗಲಿ ಯಾರಿಗೂ ಸುಖ ಅಂತೂ ಬೇಕಿದೆ ಅಲ್ವಾ? ಆದರೆ ದುಃಖ ಯಾವುದರಿಂದ ಸಿಗುವುದು ಎಂಬುದರ ಬಗ್ಗೆಯೂ ಮೊದಲು ತಿಳಿದುಕೊಳ್ಳಬೇಕು. ಈಗ ತಮಗೆ ಜ್ಞಾನ ಸಿಕ್ಕಿದೆ. ಈ ಪಂಚವಿಕಾರಗಳಲ್ಲಿ ಸಿಕ್ಕಾಕೊಂಡಿರುವ ಕಾರಣದಿಂದಾಗಿ ಕರ್ಮ ಬಂಧನವಾಗಿದೆ. ಈ ಜ್ಞಾನ ಸಿಕ್ಕಿದೆ, ಅದನ್ನು ಪರಮಾತ್ಮನ ನೆನಪಿನ ಅಗ್ನಿಯಿಂದ ಭಸ್ಮ ಮಾಡಿಕೊಳ್ಳಬೇಕು. ಕರ್ಮ ಬಂಧನದಿಂದ ಬಿಡಿಸಿಕೊಳ್ಳಲು ಇದೇ ಸಹಜ ಉಪಾಯವಾಗಿದೆ. ಇಂತಹ ಸರ್ವಶಕ್ತಿವಂತ ಬಾಬಾರವರ ನೆನಪು ನಡೆಯುತ್ತಾ ತಿರುಗಾಡುತ್ತಾ ಶ್ವಾಸ ಶ್ವಾಸದಲ್ಲೂ ಇರಬೇಕು. ಈಗ ಈ ಉಪಾಯವನ್ನು ತಿಳಿಸುವ ಸಹಯೋಗವನ್ನು ಸ್ವಯಂ ಪರಮಾತ್ಮ ಬಂದು ಮಾಡುತ್ತಿದ್ದಾರೆ. ಆದರೆ ಇದರಲ್ಲಿ ಪುರುಷಾರ್ಥವಂತೂ ಪ್ರತಿಯೊಂದು ಆತ್ಮವೂ ಮಾಡಲೇಬೇಕು. ಪರಮಾತ್ಮ ಅಂತೂ ತಂದೆ, ಶಿಕ್ಷಕ, ಸದ್ಗುರುವಿನ ರೂಪದಲ್ಲಿ ಬಂದು ನಮಗೆ ಆಸ್ತಿ ಕೊಡುತ್ತಿದ್ದಾರೆ. ಅಂದಾಗ ಮೊದಲು ಆ ತಂದೆಯ ಮಗು ಆಗಬೇಕಾಗಿದೆ. ನಂತರ ಶಿಕ್ಷಕನಿಂದ ವಿದ್ಯಾಭ್ಯಾಸ ಮಾಡಬೇಕು. ಈ ವಿದ್ಯಾಭ್ಯಾಸದಿಂದ ಜನ್ಮ ಜನ್ಮಾಂತರದ ಸುಖ ಪ್ರಾರಬ್ಧವಾಗುವುದು. ಅಂದರೆ ಅರ್ಥ, ಜೀವನ್ ಮುಕ್ತಿ ಪದವಿಯಲ್ಲಿ ಪುರುಷಾರ್ಥದ ಆಧಾರದ ಮೇಲೆ ಪದವಿ ಸಿಗುವುದು. ಮತ್ತು ಗುರುವಿನ ರೂಪದಲ್ಲಿ ಪವಿತ್ರರನ್ನಾಗಿ ಮಾಡಿ ಮುಕ್ತಿಯನ್ನು ತಂದೆ ಕೊಡುತ್ತಾರೆ. ಅಂದರೆ ಈ ರಹಸ್ಯವನ್ನು ತಿಳಿದುಕೊಂಡು ಅಂತಹ ಪುರುಷಾರ್ಥ ಮಾಡಬೇಕು. ಹಳೆಯ ಖಾತೆ ಸಮಾಪ್ತಿ ಮಾಡಿ ಹೊಸ ಜೀವನ ಮಾಡಲು ಇದೇ ಸಮಯವಾಗಿದೆ. ಈ ಸಮಯದಲ್ಲಿ ಎಷ್ಟೆಷ್ಟು ಪುರುಷಾರ್ಥ ಮಾಡಿ ತಮ್ಮನ್ನು ತಾವು ಪವಿತ್ರ ಮಾಡಿಕೊಳ್ಳುತ್ತೀರಾ, ಅಷ್ಟು ಶುದ್ಧವಾದ ರಿಕಾರ್ಡ್ ತುಂಬಿಕೊಳ್ಳುತ್ತೀರಾ. ನಂತರ ಪೂರ್ತಿ ಕಲ್ಪ ಅದು ನಡೆಯುವುದು. ಅಂದರೆ ಪೂರ್ತಿ ಕಲ್ಪ ಈ ಸಮಯದ ಸಂಪಾದನೆಯ ಆಧಾರದ ಮೇಲೆ ಅವಲಂಬಿತವಾಗಿದೆ. ನೋಡಿ, ಈ ಸಮಯದಲ್ಲಿಯೇ ನಿಮಗೆ ಆದಿ ಮಧ್ಯ ಅಂತ್ಯದ ಜ್ಞಾನ ಸಿಗುತ್ತಿದೆ. ನಮಗೆ ದೇವತೆಗಳಾಗಬೇಕು ಮತ್ತು ಏರುವ ಕಲೆಯಾಗಿದೆ. ನಂತರ ಅಲ್ಲಿ ಹೋಗಿ ಪ್ರಾರಬ್ಧವನ್ನು ಭೋಗಿಸುತ್ತೇವೆ. ಅಲ್ಲಿ ದೇವತೆಗಳಿಗೆ ನಂತರದ ವಿಚಾರ ಅಂದರೆ ನಾವು ಕೆಳಗೆ ಬೀಳುತ್ತೇವೆ ಎಂದು ಗೊತ್ತಿರುವುದಿಲ್ಲ. ಒಂದು ವೇಳೆ ನಾವು ಸುಖವನ್ನು ಭೋಗಿಸಿ ನಂತರ ಕೆಳಗೆ ಬೀಳಬೇಕಾಗತ್ತೆ ಎಂದು ಗೊತ್ತಾದರೆ ಕೆಳಗೆ ಇಳಿಯುವ ಚಿಂತೆಯಲ್ಲಿ ಸುಖದ ಅನುಭವವನ್ನೇ ಮಾಡಲಾಗುವುದಿಲ್ಲ. ಅಂದರೆ ಇದು ಈಶ್ವರೀಯ ಕಾಯಿದೆ ರಚಿಸಲ್ಪಟ್ಟಿದೆ. ಮನುಷ್ಯರು ಸದಾ ಏರುವ ಪುರುಷಾರ್ಥ ಮಾಡುತ್ತಾರೆ. ಅಂದರೆ ಅರ್ಥ ಸುಖಕ್ಕಾಗಿ ಸಂಪಾದನೆ ಮಾಡಿಕೊಳ್ಳುತ್ತಾರೆ. ಆದರೆ ಡ್ರಾಮಾದಲ್ಲಿ ಅರ್ಧ ಅರ್ಧ ಪಾತ್ರ ಮಾಡಲ್ಪಟ್ಟಿದೆ. ಆ ರಹಸ್ಯವನ್ನು ತಾವು ತಿಳಿದುಕೊಂಡಿದ್ದೀರಾ. ಆದರೆ ಯಾವ ಸಮಯದಲ್ಲಿ ಸುಖದ ಸರದಿ ಇರುವುದು, ಪುರುಷಾರ್ಥ ಮಾಡಿ ಸುಖವನ್ನು ಪಡೆಯಬೇಕು. ಇದೇ ಪುರುಷಾರ್ಥದ ಸುಂದರತೆ. ನಟನ ಕೆಲಸ ಆಗಿದೆ ನಟನೆ ಮಾಡುವುದು. ಸಂಪೂರ್ಣ ಸಮಯ ಸುಂದರತೆಯಿಂದ ಪಾತ್ರವನ್ನು ಅಭಿನಯಿಸಬೇಕು. ಯಾರು ನೋಡ್ತಾರೆ ಅವರು ವಾಹ ವಾಹ ಎನ್ನುವಂತೆ ಇರಬೇಕು. ಆದ್ದರಿಂದ ನಾಯಕ ನಾಯಕಿಯ ಪಾತ್ರ ದೇವತೆಗಳಿಗೆ ಸಿಕ್ಕಿದೆ. ಅವರ ನೆನಪಾರ್ಥಕವಾಗಿ ಚಿತ್ರಗಳ ಗಾಯನ ಮತ್ತು ಪೂಜೆ ಮಾಡಲಾಗುವುದು. ನಿರ್ವಿಕಾರಿ ಪ್ರವೃತ್ತಿಯಲ್ಲಿದ್ದು ಕಮಲ ಪುಷ್ಪದಂತೆ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಇದೇ ದೇವತೆಗಳ ಸುಂದರತೆ. ಈ ಸುಂದರತೆಯನ್ನು ಮರೆಯುವುದರಿಂದಲೇ ಭಾರತಕ್ಕೆ ಇಂತಹ ದುರ್ದಶೆ ಬಂದಿದೆ. ಈಗ ಮತ್ತೆ ಇಂತಹ ಜೀವನ ರೂಪಿಸುವಂತಹ ತಂದೆ ಸ್ವಯಂ ಬಂದಿದ್ದಾರೆ. ಈಗ ಅವರ ಕೈ ಹಿಡಿಯುವುದರಿಂದ ಜೀವನದ ದೋಣಿ ಪಾರಾಗುವುದು. ಓಂ ಶಾಂತಿ.